ನಾವು ಇಲೆಕ್ಟ್ರಿಕ್ ಸೊಸೈಟಿಯಾಗಿ ಹೆಂಗೆ ಸ್ವಾಭಿಮಾನ ಇತ್ತು, ಅದು ಒಂದನೇ ಯುದ್ಧ. ಇನ್ನು ಎರಡನೇ ಯುದ್ಧ ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎರಡನೇ ಯುದ್ಧ. ಮೂರನೇ ಯುದ್ಧ 28ಕ್ಕೆ ತಾಲೂಕಾ ಬಿಟ್ಟು ಹೊರಗೆ ಹಾಕೋದು ಮೂರನೇ ಯುದ್ಧ.
ನಮ್ಮ ಕಡೆ ಬಹಳ ಅಸ್ತ್ರ ಅದಾವ. ನಿಮ್ ಕಡೆ ಒಂದ ಐತಿ, ನಮ್ ಕಡೆ ಬಹಳ ಅದಾವ. ನೀವೇನ ಮೊನ್ನೆ ನಮ್ನ ಮೋಸ ಮಾಡಿಕ್ಕಿತ್ತೀರಷ್ಟೇ ಎಲೆಕ್ಷನ್ ಆಗಿ, ನೀವೇನ್ ಮೆರಿಟ್ ಮ್ಯಾಗೇನ ಅದೊಂದು ನಿಮ್ ಲಕ್ಷಣ ಆಗಿರ್ಲಿ. ನೀವೇನ ಗೆದ್ದೀವಿ ಬಹಳ ದೊಡ್ಡ ಹಂಗ ಹಿಂಗ ಇಂದ್ರ ಚಂದ್ರ ಅನ್ನೋದಿಲ್ಲ. ನಾವು ಕಾಲ ಬಂದ ಈಗೇನು ಇಲ್ಲ, ಇದ್ದೇ ಇಲ್ಲ ಯಾವ್ದು. ಈಗ ನಾವೇನ್ ಸುತ್ತ ಇದ್ದ ಮಟ ನಾವು ಕಾಯ್ಕೊಂತ ಕೂತೀವಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಿನ್ನೆ ಒಂದು ಹುಕ್ಕೇರಿಯ ತಾಲೂಕಾ KDP ಮೀಟಿಂಗ್ದೊಳಗೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯವರ ಒಂದು ತಾಲೂಕಾ ಪಂಚಾಯತಿ ಒಂದು KDP ಮೀಟಿಂಗ್ನ್ಯಾಗ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿಯ ಅಧಿಕಾರಿ ವರ್ಗನ ಮಾತಾಡ್ತಾ ಮಾತಾಡ್ತಾ, ಹುಕ್ಕೇರಿ KEB election ಮೋಸ ಮಾಡಿ ಗೆದ್ದರ್ ನೀವು, ಒಟ್ಟಾರೆ 3 ದಿನದಾಗ ಕೆಲಸಗಳು ಆಗಬೇಕಂತೇಳಿ ಆ ಅಧಿಕಾರಿಗೆ ಹೇಳಿದ್ದು ಕೇಳಿ ಭಾಳ ಖುಷಿ ಪಟ್ಟರು ಜನ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಮೋಸ ಅನ್ನೋದು ಮಾತ ಬಂದಾಗ ಅಂಥ ಒಬ್ಬ ರಾಜ್ಯ ತುಂಬ ಚುನಾವಣೆ ಮಾಡೋ, ಬೀದರ್ದಿಂದ ಗುಲ್ಬರ್ಗಾ ಮಠ ಚುನಾವಣೆಗಳು ಎಲ್ಲೇ ಬಂದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಹಾಜರಿರ್ತಾರೆ. ಒಟ್ಟಾರೆ ಅವರ ಸೋತದ್ದು ಚುನಾವಣೆಗಳು ಭಾಳ ಕಡಿಮೆ ಅವ್ರ ಕೈ ಹಾಕಿದ್ದು. ಆದರೂ ಅವ್ರದ್ದೇ ಒಂದು 30-35% ಯಮಕನಮರಡಿ ಕ್ಷೇತ್ರ ಹುಕ್ಕೇರಿ KEB ಎಲೆಕ್ಟ್ರಿಕ್ದಾಗ ಅವರು ಒಂದು ಹಳ್ಳಿಗಳು ಒಂದು 30% ಹಳ್ಳಿಗಳು ಬಹುತೇಕ ಆ ಹುಕ್ಕೇರಿ ಚುನಾವಣೆ ಒಳಗೆ ಬರ್ತಾವೆ ಅವ್ರದ್ದು. ಆದ್ರೆ ಒಟ್ಟಾರೆ ಅದಕ್ಕಿಂತ ಪೂರ್ವದಾಗ ಒಂದು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಆತು, ಎಲೆಕ್ಟ್ರಿಕ್ ಸೊಸೈಟಿ ಆತು, ಕತ್ತಿಯವರ ಹಿಡಿತದಿಂದ ಜಾರಕಿಹೊಳಿ ಜೊಲ್ಲೆ ಅವ್ರ ಹಿಡಿತಕ್ಕೆ ಬಂದಿದ್ದು. ಅಂದರೆ ಒಟ್ಟಾರೆ ತಾಲೂಕಾತು, ಅಲ್ಲಿಯ ಸಹಕಾರಿ ರಂಗಾತು, ಆ ಒಂದು ರಮೇಶ್ ಕತ್ತಿಯವರ ಅಸ್ತಿತ್ವನ ಇಲ್ಲದಂಗೆ ಹಂಗಾಗಿತ್ತದ ಚುನಾವಣೆ ಪೂರ್ವದಾಗ.
ಒಟ್ಟಾರೆ DCC bank election ಬರ್ತೈತೆ ಅದ ಕಾಲಕ್ಕೆ. ಒಟ್ಟಾರೆ ಈ ರಾಜ್ಯದ ಈ ಒಂದು ಚುನಾವಣೆ ಬಗ್ಗೆ ನಮ್ಮ ಸಾಬಾತು, ನಮ್ಮ ಕೆಲವು ಜನ ಚಿಂತಕರಾತು, ಆ ಚುನಾವಣೆ ಹೆಂಗೆ ಗೆದ್ರು ಹೆಂಗೆ ಸೋತ್ರ ಅನ್ನೋದು ಒಂದು ಎಪಿಸೋಡ್ ಮಾಡಿದೆವು ನಾವು. ಈ ಚುನಾವಣೆ ಒಳಗೆ ವೋಟ್ರಿಗೆ ಎಟ್ಟೆಟ್ಟು ರೊಕ್ಕ ಕೊಟ್ಟಿದ್ದಾರೆ ಅನ್ನೋದು ಮತದಾರ ಮಾತಾಡ್ರ. ಒಟ್ಟಾರೆ ಶೆರೆ ಹಳ್ಳ ಹರಿದಂಗೆ ಶೆರೆ ಹರಿತ. ಆಮ್ಯಾಗ ಕ್ವಾಡ್ಲಿ ಕುಡ್ಗೋಲ್ ತಳವಾರ ಬಡಿಗೋಳು ಎಲ್ಲಿ ಬೇಕಾದಲ್ಲಿಂದ ಹುಕ್ಕೇರಿ ತಾಲೂಕಿನಾಗ ಅಡ್ಡಾಡಿದ್ನ ಜನ ನೋಡೈತಿ. ಆದ್ರೆ ಒಟ್ಟಾರೆ ಈ ಹಿಂಗೆ ಚುನಾವಣೆ ಎಂದೂ ಆಗಿರಾಕಿಲ್ಲ. ಆದರೂ ಪ್ರಬುದ್ಧ ಮತದಾರ ಯಾರಿಗೆ ಓಟ್ ಹಾಕಬೇಕಾಗಿತ್ತಲ್ಲ ಓಟ್ ಹಾಕಿ ಒಂದು ಸಂವಿಧಾನದ ವ್ಯವಸ್ಥೆಯನ್ನು ಎತ್ತಿ ಹಿಡಿದಾರಂತ ಅಲ್ಲಿ ಮಂದಿ ಮಾತಾಡತ್ತೆ. ಯಾಕಂದ್ರೆ ಸ್ವತಃ ಸತೀಶ್ ಜಾರಕಿಹೊಳಿ ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಮುಂದೆ ಮುಖ್ಯಮಂತ್ರಿ ಆಗವ್ರು. ಆದ್ರೆ ಅವ್ರ ಬಾಯಿಂದ ಮೋಸ ಮಾಡಿ ಗೆದ್ದಾರಂದಾಗ ಅನೇಕ ಜನ ನಿನ್ನಿಂದ ನನಗೆ ಫೋನ್ ಮಾಡಿ ಮಾಡಿ ಹೇಳತ್ತಾರ. ಅಲ್ಲಿ ಆದ ಘಟನೆಗಳು ಅವ್ರು ಹೇಳಿದ್ದು ನಿಮ್ಮ ಮುಂದೆ ಹೇಳತ್ತೇನೆ ನಾ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅಂತ ಅವ್ರಿಗೆ ಮೋಸ ಮಾಡಿದಾರಂದ್ರೆ ಇವ್ರು ಅವ್ರಕ್ಕಿಂತ ಶಾಣ್ಯಾರು ಇರ್ಬೇಕಂತೂ AB ಪಾಟೀಲ್ರು ಮತ್ತು ರಮೇಶ್ ಕತ್ತಿ ಕುಟುಂಬದ ಬಗ್ಗೆ ಮಾತಾಡೋಕ್ಕೆ ಚಾಲೂ ಮಾಡಿದಾರೆ ನಿನ್ನಿಂದ. ಅದನ್ನು ಯಾಕೆ ಅವರು ಉಲ್ಲೇಖ ಮಾಡ್ರ ಅನ್ನೋದು ಇನ್ನೂ ಮಟ್ಟ ಯಾರಿಗೂ ಗೊತ್ತಾಗೋದು. ಸತೀಶ್ ಜಾರಕಿಹೊಳಿ ಯಾವಾಗೂ ಅವರ ಸಮತೂಕದ ಮಾತಿರ್ತಾವೆ. ಮತ್ತು ಸೋಲು ಗೆದ್ರೆ ಗೆದ್ದೆವಂತ ಒಪ್ಕೋತಾರ, ಸೋತ್ರ ಸೋತೇವಂತ ಒಪ್ಕೋತಾರ. ಆದರೆ ಇವತ್ತು ಆ ಹುಕ್ಕೇರಿ ಇಲೆಕ್ಷನ್ನ ಗೆದ್ರೆ ಇವಾಗ ಏನು ನೀವೇನು ರಾಜ್ಯದಾಗ ಏನು ದೊಡ್ಡ ಹೀರೋಗಳೇನ ನಾಯಕರೇನ ಅಂತ ಕೇಳ್ತಾರೆ. ಆದ್ರೆ ಆ ಹುಕ್ಕೇರಿ ಇಲೆಕ್ಷನ್ನ ಹೆಂಗೆ ಮಾಡಿದ್ರು ಅನ್ನೋ ಜನ ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇವೆ ನಾವು. ಒಟ್ಟಾರೆ ಆ ವೋಟರ್ ಲಿಸ್ಟ್ ಮಾಡಿದಾಗ ಆ ವೋಟರ್ ಲಿಸ್ಟ್ ಯಾರ ಪರವಾಗಿದ್ದಂಥ ಆಡಳಿತ ಮಂಡಳಿ ಇತ್ತು. ಅಲ್ಲಿ ಆ ಒಂದು ಚುನಾವಣೆ ನಡೆದಾಗ DCC bank ಸಿಬ್ಬಂದಿ ಏನು ಮಾಡ್ತು, ಹಿರಣ್ಯಕೇಶಿ ಸಿಬ್ಬಂದಿ ಏನು ಮಾಡ್ತು, ಆ ಎಲೆಕ್ಟ್ರಿಕ್ ಸೊಸೈಟಿ ಸಿಬ್ಬಂದಿ ಏನು ಮಾಡಿತು ಅನ್ನೋದು ಇಡೀ ತಾಲೂಕಿನ ಜನ ಮನೆ ಮನೆಗೆ ವೋಟ್ರಿಗೆ ಹಿಡ್ಕೊಂಡು ಇಡೀ ಜಿಲ್ಲಾಕ್ಕೆ ಗೊತ್ತೈತ್ರಿ ಯಾರು ಏನು ಮಾಡಿದಾರ ಅನ್ನೋದು. ಇಡೀ ಕಾರ್ಯಾಂಗ ವ್ಯವಸ್ಥೆ, ರಾಜ್ಯ ಸರ್ಕಾರದ ಕಾರ್ಯಾಂಗ ವ್ಯವಸ್ಥೆ ಒಂದು ಉದಾಹರಣೆ ಕೊಟ್ರವ್ರು. ಹಳ್ಳಿ ಒಳಗೆ ಶೆರೆ ಮಾರವ್ರ ಮನೆ ಮನೆಗೆ ಹೋಗಿ ಕ್ಯಾಸ ನೀವು ಹಿಂಗೆ ಓಟ್ ಹಾಕ್ಬೇಕಂದ್ರು. ಇಡೀ ಕಾರ್ಯಾಂಗ ನಮ್ಮ ಹುಕ್ಕೇರಿ ತಾಲೂಕಿನಾಗ ಸರ್ಕಾರಿ ನೌಕರಿ ಎಷ್ಟು ಮಂದಿ ಮಾಡತ್ತಿರಲ್ಲ ಅವ್ರಿಗೆ ಮೇಲಾಧಿಕಾರಿಗಳೆಲ್ಲ ಹೋಗಿ ಕ್ಯಾಸ ನೀವು ಅಲ್ಲಿ ಇವ್ರ ಪರವಾಗಿನ ಕೆಲಸ ಮಾಡ್ಬೇಕಂತ ಕಾರ್ಯಾಂಗದ ಅಧಿಕಾರಿಗಳು. ಯಾಕಂದ್ರೆ ಅವ್ರು ಹೇಳ್ರವ್ರು ಇದು ಇಲ್ಲಂದ್ರೆ ಈ ಒಂದು ಇಲಾಖೆ ಒಳಗೆ ಏನು ಈ ಬೆಳಗಾವಿ ಜಿಲ್ಲೆ ಇಲಾಖೆಗಳು ಹೆಡ್ಗಳು ಅದಾರಲ್ಲ ಅವ್ರನ್ನ ಮಂಪರ್ ಪರೀಕ್ಷೆ ಮಾಡಿಸ್ರಿ. ಈ ಚುನಾವಣೆ ಒಳಗೆ ಸತೀಶ್ ಜಾರಕಿಹೊಳಿ ಅವ್ರದ್ದು ಸರ್ಕಾರ ಐತಿ, ಆ ಅಧಿಕಾರಿಗಳನ್ನ ನಾವು ಹೆಸರು ಕೊಡ್ತೇವೆ, ಅವ್ರ ಮಂಪರ್ ಪರೀಕ್ಷೆ ಮಾಡಿಸ್ರಿ, ಯಾರ ಮೋಸ ಮಾಡಿ ಗೆದ್ದಾರೋ ಅಥವಾ ಜನರ ಆಶೀರ್ವಾದದಿಂದ ಗೆದ್ದಾರೋ ಅನ್ನೋದು ಗೊತ್ತಾಗ್ತೈತಿ. ಇದನ್ನೊಂದು ನಿಮ್ಮ ವಾಹಿನಿ ಒಳಗೆ ಪ್ರಸಾರ ಮಾಡ್ಬೇಕನ್ನಕತ್ರ ಅವ್ರು ಹೇಳ್ರಿ. ಮುಂದುವರೆದು ಹೇಳ್ರಿ ಅವ್ರು ನರೇಗಾ ಯೋಜನೆ ಏನು ಈ ಪ್ರತಿ ದಿವಸ ಪಂಚಾಯತಿಯಿಂದ ಹೋಗುವಂಥ ಈ ಮಹಿಳೆಯರಾತು, ಪುರುಷರಿಗಾತು, ಒಟ್ಟಾರೆ ಅವರಿಗೆ ಬಂದು ಅಲ್ಲಿ PDOಗಳ ನೀವು ಇಂಥವ್ರಿಗೆ ಓಟ್ ಹಾಕಬೇಕು, ಓಟ್ ಹಾಕಲಿಲ್ಲ ಅಂದ್ರೆ ನೋಡ್ರಿ ಅಂತಂದ್ರೆ. ಆಮೇಲೆ ಇಡೀ ಒಂದು ಈ ನಮ್ಮನ್ನ ಕಾಯಬೇಕಾದಂಥ ಇಲಾಖೆಗಳು ಟೋಟಲ್ ಎಲ್ಲರೂ ರಾಜ್ಯದ ಒಂದು 3ರಿಂದ 4 ಸಾವಿರ ಜನ ಯಾರ ಪರವಾಗಿ ಕೆಲಸ ಮಾಡ್ರ ಅನ್ನೋದು ನಮಗೆ ಗೊತ್ತೈತಿ. ಆ ಹುಕ್ಕೇರಿ ಒಂದು ಚುನಾವಣೆ ಒಳಗೆ ಗಂಡ ಹೆಂಡತಿ ಜಗಳಾಡ್ತಾರೆ ಒಂದು ಸೊಸೈಟಿ ಟರಾವ್ ಸಲುವಾಗಿ. ಆಮ್ಯಾಗ ಒಟ್ಟಾರೆ ಈ ದಾಬಾಗಳಾಗಲಿ, ಸೆರೆ ಅಂಗಡಿ ಆಗಲಿ, ಬಾರ್ ಆಗಲಿ, ಸಮಾಜದ ಬಹುತೇಕ ಈ ಹುಕ್ಕೇರಿ ತಾಲೂಕಿನಾಗ ಇರುವಂಥ ಎಷ್ಟು ಸಮಾಜದ ಸ್ವಾಮೀಜಿಗಳದಾರ ಎಲ್ಲರೂ ಬಂದ ಕೆಲಸ ಹಿಂಗ ಮಾಡ್ರಂತ ವಾರ್ನಿಂಗ್ ಕೊಟ್ಟು ಹೋದ್ರಿ. ಆದ್ರೆ ಹುಕ್ಕೇರಿಯ ಪ್ರಬುದ್ಧ ಮತದಾರರ ತಮ್ಮ ಮತದಾನದ ಹಕ್ಕನ್ನು ಯಾರಿಗೆ ಹಾಕಬೇಕಲ್ಲ ಅವ್ರಿಗೆ ಹಾಕಿ ಗೆದ್ದಾರ್ರಿ. ಆದ್ರೆ ಒಂದಂತೂ ಈ ಮೋಸ ಮಾಡಿದವ್ರು ಯಾವಾಗೂ ಜಾರಕಿಹೊಳಿ ಕುಟುಂಬ ಯಾವಾಗೂ ಬಿಟ್ಟಿಲ್ಲ ಅವ್ರನ್ನ. ಅದಕ್ಕೆ ಈ ಅಧಿಕಾರಿ ವರ್ಗ ಏನ್ರಿ ಮೋಸ ಮಾಡ್ತೇನ ಜಾರಕಿಹೊಳಿ ಕುಟುಂಬಕ್ಕೆ, ಅವ್ರ ಮಂಪರ್ ಪರೀಕ್ಷೆ ಮಾಡ್ರಿ ಅಥವಾ ಫೋನ್ ಕಾಲ್ ಡೀಟೇಲ್ಸ್ ಆ ಪೀರಿಯಡ್ದಾಗ ಯಾರ್ಯಾರಿಗೆ ಯಾವ್ಯಾವ ರಾಜಕಾರಣಿಗಳ ಅಧಿಕಾರಿಗಳು ಫೋನ್ ಹಚ್ಚಿದಾರು ಏನು ಅನ್ನೋದ ಆ ಫೋನ್ ಕಾಲ್ ಕೆಲವೊಂದು ನಂಬರ್ ಕೊಡ್ತಿದ್ದು, ಯಾರ್ಯಾರ ಕಾಲ್ಗೆ ಫೋನ್ ಬರ್ತಿದ್ದು, ಯಾರು ಫೋನ್ ಮಾಡ್ತಿದ್ರು ಅವನ್ನ ನಂಬರ್ ಕೊಡ್ತೇವು, ಅದನ್ನಷ್ಟ ಬಹಿರಂಗ ಪಡಿಸ್ರಿ. ಯಾಕಂದ್ರೆ AB ಪಾಟೀಲ್ರು ಮೋಸ ಮಾಡಿದಾರೋ, ಕತ್ತಿಯವರು ಮೋಸ ಮಾಡಿದಾರೋ, ಅಥವಾ ಚುನಾವಣೆ ಒಳಗೆ ಯಾವ ಕುಟುಂಬ ಮೋಸ ಮಾಡಿತ್ತು, ಆದರೂ ಜನ ಏನು ತೀರ್ಪು ಕೊಟ್ಟಿದ್ದಾರೆ ಅನ್ನೋದು ನಾವು ಒಪ್ಕೋಬೇಕಾಗ್ತೈತಿ. ಆದ್ರೆ ಇಷ್ಟೆಲ್ಲ ಇದ್ದಾಗೂ ಈ ದೇಶದಾಗ ಅಂಬೇಡ್ಕರ್ ನೀಡಿದ ಮತದಾನ, ಅದು ಬ್ಯಾಲೆಟ್ದಾಗ, EVM ಅಲ್ಲ, ಬ್ಯಾಲೆಟ್ದಾಗ ಅತಿ ಲೀಡ್ಲೆ ಆರಿಸಿಕೊಟ್ಟಂಥ AB ಪಾಟೀಲ್ರಾಗಲಿ ಅಥವಾ ಕತ್ತಿ ಕುಟುಂಬ ಆಗಲಿ ಇವತ್ತು ಜಾರಕಿಹೊಳಿ ಕುಟುಂಬಕ್ಕೆ ಮೋಸ ಮಾಡಿದಾರ ಅನ್ನೋ ಮಟ್ಟಕ್ಕೆ ಇದು ಸುದ್ದಿ ಆಗತೈತಂದ್ರೆ ಇದ್ರ ಸತ್ಯಾಸತ್ಯ ಹೊರಗೆ ಬರಬೇಕು. ಸತೀಶ್ ಜಾರಕಿಹೊಳಿ ಆ ಅಧಿಕಾರಿಗಳ ಮಂಪರ್ ಪರೀಕ್ಷೆ ಮಾಡಬೇಕು ಏನು ಅನ್ನೋದನ್ನು ಇದನ್ನು ಬಹಿರಂಗವಾಗಿ ಹುಕ್ಕೇರಿ ತಾಲೂಕ ಮಂದಿಗೆ ತಿಳಿಸ್ಬೇಕು, ಜಿಲ್ಲೆ ಮಂದಿಗೆ ತಿಳಿಸ್ಬೇಕಂತ ಅಲ್ಲಿ ಮಂದಿ ಹೇಳಿದ್ದೆ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.